ನಮಸ್ಕಾರ ಬಂಧುಲೆ, ಸ್ಟಾರ್ ತುಳುನಾಡು ಚಾನಲ್ಗೆ ಸ್ವಾಗತ. ಬಂಧುಲೆ, ಹಿಂದೂ ಧರ್ಮದ ಲೆಕ್ಕೊಡು ತುಳಸಿ ದೈಟ್ ಲಕ್ಷ್ಮೀ ದೇವೆರು ಇಪ್ಪೆರು ಪನ್ಪುನ ನಂಬಿಕೆ ಉಂಡು. ತುಳಸಿ ದೈ ಇತ್ತನ ಇಲ್ಲಲ್ ನೆಮ್ಮದಿ ಬುಕ ಐಶ್ವರ್ಯ ಪೂರ ನೆಲೆ ಆದಿಪ್ಪುಂಡು ಪನ್ಪುನ ನಂಬಿಕೆಲ ಉಂಡು. ತುಳಸಿ ದೈತ ಬಗ್ಗೆ ಪುರಾಣೊಡು ಬುಕ ಸುಮಾರು ಗ್ರಂಥೊಲೆಡ್ಲ ಉಂಡು. ಅಂಚನೆ ಬಂಧುಲೆ, ವಿಷ್ಣು ದೇವೆರ್ನ ಪೂಜೆ ಮಲ್ಪುನಗ ತುಳಸಿದ ಇರೆನು ದೀವೊಡುಗೆ, ಇಜಾಂಡ ಆ ಪೂಜೆದ ಫಲ ತಿಕುಜಿ ಪಂದು ಪನ್ಪೆರು. ಅಂಚನೆ ಬಂಧುಲೆ, ಈ ತುಳಸಿಡ್ಲ ಐನು ಬಗೆತ್ತ ತುಳಸಿ ದೈಲು ಉಲ್ಲ. ಐಟ್ ಒಂಜಿನೆದವು ಶ್ಯಾಮ ತುಳಸಿ. ಈ ದೈತ ಇರೆ ನೇರಳೆ ಬಣ್ಣೊಡು ಇಪ್ಪುಂಡು. ಅಂಚನೆ ದೈತ ಗೆಲ್ಲು ಪೂರ ಕಪ್ಪು ಬಣ್ಣಡು ಇಪ್ಪುಂಡು. ಉಂದು ಕೃಷ್ಣ ದೇವೆರೆಗ್ ಇಷ್ಟಗೆ. ಅಂಚಾದ್ ಉಂದೆನು ಕೃಷ್ಣ ತುಳಸಿ ಪಂದುಲ ಪನ್ಪೆರು. ಬುಕ್ಕ ರಡ್ನೆದವು ರಾಮ ತುಳಸಿ. ಉಂದೆತ್ತ ಇರೆ ಪಚ್ಚೆ ಬಣ್ಣೊಡು ಇಪ್ಪುಂಡು. ಉಂದೆತ್ತ ಇರೆ ಒಂತೆ ಚೀಪೆ ಇಪ್ಪುಂಡು. ಉಂದು ರಾಮದೇವೆರೆಗ್ ಇಷ್ಟಗೆ. ಅಂಚಾದ್ ಉಂದೆನು ರಾಮ ತುಳಸಿ ಪಂದು ಪನ್ಪೆರು. ಅಂಚನೆ ಉಂದೆನು ಇಲ್ಲಲ್ ನಡ್ಂಡ ಇಲ್ಲುಗು ಎಡ್ಡೆ ಆಪುಂಡು ಪಂದು ಪನ್ಪೆರು. ನನ ಮೂಜಿನೆದವು ಶ್ವೇತಾ ತುಳಸಿ. ಈ ದೈತ ಪೂ ಬೊಲ್ದು ಬಣ್ಣೊಡು ಇಪ್ಪುಂಡು. ಅಂಚನೆ ಉಂದು ವಿಷ್ಣು ದೇವೆರೆಗ್ ಇಷ್ಟಗೆ. ಅಂಚಾದ್ ಉಂದೆನು ವಿಷ್ಣು ತುಳಸಿ ಬುಕ್ಕ ಬೊಲ್ದು ತುಳಸಿ ಪಂಡುದಲ ಪನ್ಪೆರು. ಅಂಚನೆ ನಾಲ್ನೆದವು ನಿಂಬೆ ತುಳಸಿ. ಈ ದೈತ ಇರೆ ಪೂರ ದಪ್ಪ ಆದ್ ಇಪ್ಪುಂಡು. ಅಂಚನೆ ಉಂದೆತ್ತ ಇರೆ ತುಯ್ಯರ ಲಿಂಬೆ ದೈತ ಇರೆತ್ತಲೆಕನೆ ಇಪ್ಪುಂಡುಗೆ. ಅಂಚಾದ್ ಉಂದೆನು ನಿಂಬೆ ತುಳಸಿ ಪಂದು ಪನ್ಪೆರು. ಅಂಚನೆ ಬಂಧುಲೆ, ವನ ತುಳಸಿ ಉಂದುಲ ನಿಂಬೆ ತುಳಸಿದಂಚಿನ ಜಾತಿದವುಗೆ. ಅಂಚನೆ ಬಂಧುಲೆ, ಹಿಂದೂ ಸಂಪ್ರದಾಯೊಡು ಎಡ್ಡೆ ದಿನ ಹಾಲು ದಿನ ಪಂಡುದು ಪನ್ಪೆರು. ಅಂಚನೆ ತುಳಸಿದ ದೈನ್ ನಡಿಯರಗ್ಲ ಎಡ್ಡೆ ದಿನ ಆದಿಪ್ಪೊಡು. ಸೋಮವಾರ, ಬುಧವಾರ ಬುಕ ಐತಾರ ತುಳಸಿದ ದೈನ್ ನಡಿಯರ ಬಲ್ಲಿಗೆ. ಐತಾರ ಅಂತೂ ದೈನ್ ಆಯ್ನಾತ್ ಮುಟ್ಯರ ಪಾಯರ ಬಲ್ಲಿಗೆ. ಅಂಚನೆ ಅವು ಬುಡ್ದು ಏಕಾದಶಿ ದಿನತಾನಿಲ ನಡಿಯರ ಬಲ್ಲಿಗೆ. ಏಕಾದಶಿ ದಾನಿ ವಿಷ್ಣು ದೇವೆರನ ಪೂಜೆ ಮಲ್ಪೆರ ಇತ್ತುಂಡ ಐತ ದುಂಬುನಾನಿಯೇ ಪೂ ಇರೆನು ಕೊಯ್ದು ದೀವೊನೊಡುಗೆ. ಅಂಚನೆ ಬಂಧುಲೆ, ಸೂರ್ಯಗ್ರಹಣ ಅತಂಡ ಚಂದ್ರಗ್ರಹಣದಾನಿ ದೈ ನಡಿಯರ ಬಲ್ಲಿಗೆ. ಅಂಚನೆ ಬಂಧುಲೆ, ಗ್ರಹಣದ ನೆರಳು ನಮ ತಿನ್ಪುನ ತೆನಸುಗು ಬೂರ್ದು ಹಾಲಾಪುನೆಗ್ ತುಳಸಿದ ಇರೆನು ಪಾಡ್ಬೇರು. ಅಂಚ ಆ ಇರೆನು ಪಾಡೋಡಾಂಡಲ ದುಂಬುನಾನಿಯೇ ಇರೆ ಕೊಯ್ದು ದೀಡೊನೊಡುಗೆ. ಅಪಗಾಂಡ ದೈ ನಡಿಯರಗ್ ಎಡ್ಡೆ ದಿನ ಒವು ಪಂಡುದು ಕೇನುನಾಂಡ ಗುರುವಾರ ಎಡ್ಡೆಗೆ. ವಿಷ್ಣು ದೇವರೆಗ್ ಗುರುವಾರದ ದಿನ ಸಮರ್ಪಣೆ ಆಯ್ನವು. ಅಂಚಾದ್ ಆನಿ ನಡುಂಡ ಎಡ್ಡೆಗೆ. ಅಂಚನೆ ಶುಕ್ರವಾರ ಬುಕ್ಕ ಶನಿವಾರಲ ಎಡ್ಡೆ ದಿನೊಗೆ. ಅಂಚನೆ ಬಂಧುಲೆ, ಕಾರ್ತಿಯೊಲ್ ತಿಂಗೊಳ್ಡು ತುಳಸಿದ ದೈನ್ ನಡ್ಂಡ ಬಾರಿ ಎಡ್ಡೆಗೆ. ಇಲ್ಲಲು ನೆಮ್ಮದಿ ಬುಕ್ಕ ಸಂಪತ್ತು ಎಡ್ಡೆ ಆಪುಂಡುಗೆ. ಅಂಚನೆ ಬಂಧುಲೆ, ಈ ತುಳಸಿದ ಇರೆಟ್ಟು ವಿಟಮಿನ್ ಎ ಬುಕ್ಕ ವಿಟಮಿನ್ ಸಿ ಅಂಚನೆ ವಿಟಮಿನ್ ಕೆ ಇಪ್ಪುಂಡುಗೆ. ಜೀವಗ್ ಬೋಡಾಪುನ ಕರ್ಬೊದ ಅಂಶ ಅಂಚನೆ ಕ್ಯಾಲ್ಸಿಯಂ ಪೂರ ಇಪ್ಪುಂಡುಗೆ.
ಅಂಚಾದ್ ಆಡೆಗೆ ತಿನೊಲಿ ಅತಂಡ ಚಾಗ್ ಪಾಡ್ದ್ ಪರ್ಂಡಲ ಎಡ್ಡೆಗೆ. ಅಂಚನೆ ಬಂಧುಲೆ, ಶುಂಠಿದ ರಸ, ಚಿಯತ್ ನೆಯ್ ಅಂಚನೆ ತುಳಸಿ ರಸನ್ ಸೇರ್ಸದ್ ಪರ್ಂಡ ಶೀತ ಚೆಮ್ಮ ಕಫಗ್ ಪೂರ ಮರ್ದ್ ಆಪುಂಡುಗೆ. ಅಂಚನೆ ಈ ಬಾಯಿ ವಾಸನೆ ಇತ್ತನಕ್ಲು ಒಂಜಿ ಇರೆನ್ ಬಾಯಿಗ್ ಪಾಡ್ದ್ ಪೋಂಡ ಬಾಯಿ ವಾಸನೆ ಇಪ್ಪುಜಿಗೆ. ಅಂಚನೆ ಕ್ರಮೇಣ ಅವು ಬಾಯಿ ವಾಸನೆಲ ಕಮ್ಮಿ ಆಪುಂಡುಗೆ. ಅಂಚನೆ ಬಂಧುಲೆ, ಮೈಗ್ರೇನ್ ದಂಚಿನ ತರೆಬೇನೆ ಇತ್ತನಕ್ಲು ತುಳಸಿ ಕಟ್ಟೆದ ಸುತ್ತುಗು ಬರೊಡುಗೆ. ಅಪಗ ತರೆಬೇನೆ ಕಮ್ಮಿ ಆಪುಂಡು ಪನ್ಪೆರ್. ಅಂಚನೆ ಬಂಧುಲೆ, ತುಳಸಿದ ದೈನ್ ಇಲ್ಲಲ್ದ ಎದುರು ಬಲತ್ತ ಪುಡೆಕ್ ನಡೊಡು. ಅಂಚನೆ ಇಲ್ಲಲ್ದ ಯಜಮಾನೆ ಇಲ್ಲಲ್ದ ದಾರಂದೊರ್ದು ಬೆಸ ಸಂಖ್ಯೆ ಪಜ್ಜೊಲೆನ್ ದೀಡ್ದ್ ಐಕ್ ಸರಿಯಾದ್ ಪೂರ್ವದ ಕಡೆಕ್ ನಮ ಕೈ ಮುಗಿಪ್ಪುಲೆಕ ತುಳಸಿ ಕಟ್ಟೆನ್ ದೀವೊಡು. ಅಂಚನೆ ಬಂಧುಲೆ, ಈತ್ ಪೂರ ದಾಯೆ ಗೌರವ ಕೊರ್ಪುನ ಈ ತುಳಸಿ ಕಟ್ಟೆಗ್ ಉಂದೆಕ್ಲ ಒಂಜಿ ಸೈನ್ಸ್ ಉಂಡು ಅಂದ್ ಬಂಧುಲೆ. ಇತ್ತೆ ತುಳಸಿ ಕಟ್ಟೆಗ್ ಪೊರ್ತು ಕಂತ್ಯರ ದುಂಬು ದೀಪ ದೀವೊಡು ಪನ್ಪೆರ್. ದಾಯೆ ಪಂಡ ದುಂಬುದ ಕಾಲೊಡು ಜಾಲುಡು ಬೇಲೆ ಮಲ್ಪುನಗ ಕರೆಂಟ್ ಇಜ್ಜಂಡ್. ಅಂಚಾದ್ ಇಪ್ಪುನಗ ದೀಪ ದೀಡುಂಡ ಕಲ್ವೆರ್ ಬತ್ತುಂಡ ಅತಂಡ ಪ್ರಾಣಿ ಉಚ್ಚುಲು ಮಾತ ಬತ್ತುಂಡ ಗೊತ್ತಾಯರಗ್ ಬೋಡಾತ್ ದೀಪೆದೆರ್. ಅಂಚನೆ ಈ ತುಳಸಿ ದೈಟ್ ಸುಮಾರು ಮರ್ದುದ ಅಂಶ ಇಪ್ಪುನೆರ್ದಾವರ ಐನ್ ಹಾಳು ಮಲ್ಪೆರ ಬಲ್ಲಿ ಪನ್ಪುನ ಉದ್ದೇಶಡ್ ಹಿರಿಯರ್ನಕುಲು ಅಂಚ ಮಾತ ಮಲ್ತೊಂದಿತ್ತೆರ್. ಅಂಚನೆ ಬಂಧುಲೆ, ತುಳಸಿದ ದೈಕ್ ಈ ಉಂಬುಲಿ ಬರಂದ್ಲೆಕ ಮಲ್ಪುನ ಶಕ್ತಿಲ ಉಂಡು. ಅಂಚ ಇಲ್ಲದ ಸುತ್ತಮುತ್ತ ತುಳಸಿ ದೈ ಇತ್ತುಂಡ ಐತ ಗಾಲಿಲ ನಮ್ಮ ಆರೋಗ್ಯಗ್ ಎಡ್ಡೆಗೆ. ಅಂಚನೆ ಉಂಬುಲಿಲ ಕಮ್ಮಿ ಬರ್ಪುಂಡುಗೆ. ಉಂದು ಬಂಧುಲೆ ತುಳಸಿ ದೈತ ಮಾಹಿತಿ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ವಿಡಿಯೋನ ಆಯ್ನಾತ್ ಜನಕ್ಕೆ ಶೇರ್ ಮನ್ಪುಲೆ, ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ ಬಂಧುಲೆ. ಧನ್ಯವಾದ.